ನೀನು ಕೂತ್ಕೋ, ಮಮ್ಮಿ ಅಲ್ಲಿ ಕೂತ್ಕೊಂತಾರೆ. ಪಕ್ಕದಲ್ಲಿ, ನಿನ್ನ ಪಕ್ಕದಲ್ಲಿ.
Happy birthday sorry happy anniversary happy anniversary.
To you. Happy anniversary to you. ನನಗಂತೂ ಭಯನೇ ಆಗ್ತಿರೋದು.
Wow ಅಲ್ಲ,
Wow! ಅಯ್ಯೋ.
ಚೆನ್ನಾಗಿತ್ತಾ ಲಡ್ಡು? ಮಗಳೇ, ಚೆನ್ನಾಗಿತ್ತಾ?
Happy anniversary.
Happy anniversary. ಚೆನ್ನಾಗಿದ್ಯಾ?
ಏಯ್, ಪ್ಲೇಟ್ ಹಾಕೋದು ಸುಮ್ಮನೆ
ಚೆನ್ನಾಗಿ ಹಂಗೆ ನೆಕ್ಬೇಡ, ನಂಗೆ ವಿಡಿಯೋ ಅಲ್ಲ ರನ್ನಿಂಗ್ ಇದೆ.
ವಿಡಿಯೋದಲ್ಲಿ ಏನು ಹೇಳೋದು?
ಚೆನ್ನಾಗಿದ್ಯಾ?
ಸಖತ್ ಮಜಾ ಆಯ್ತು.
ಇದು ನನ್ನ ಬರ್ತಡೇ ಮತ್ತು ಆ್ಯನಿವರ್ಸರಿ ಲಾಗ್ ಆಗಿರುತ್ತೆ. ಇದನ್ನು ಇಷ್ಟೊತ್ತು ನೋಡಿದ್ರಲ್ಲ, ಆವತ್ತಿನ ದಿನ ಬಂದು ನನ್ನ ಆ್ಯನಿವರ್ಸರಿ. ನಮ್ಮ ಆ್ಯನಿವರ್ಸರಿನ ತುಂಬ ಸಿಂಪಲ್ಲಾಗಿ ಮನೆಗೇ ಮಾಡ್ಕೊಂಡ್ವಿ. ಮಳೆ ತುಂಬ ಬರ್ತಿರೋ ಕಾರಣ ಹೊರಗಡೆ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲಿಲ್ಲ. ಹೋಗೋಣ ಅಂಥೇಳಿ ರೆಡಿ ಆಗೋಣ ಅಂದ್ಕೊಂಡ್ವಿ. ಮಳೆ ಜೋರಾಗಿ ಸ್ಟಾರ್ಟ್ ಆಯಿತು. ಮಧ್ಯಾಹ್ನ ಸ್ಟಾಪ್ ಆಗಿತ್ತು, ಹೋಗೋಣ ಅಂತಲೇ ಅಂದ್ಕೊಂಡಿದ್ವಿ. ಈವ್ನಿಂಗ್ ಆಗ್ತಾ ಜೋರು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ಮನೆಯಲ್ಲಿ ನಮ್ಮ ಸನಾಗೋಸ್ಕರ ತುಂಬ ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗೆಲ್ಲ ಮಾಡಬೇಕಾಯ್ತು. ನಾವು ಸನ ಹುಟ್ಟೋಕ್ಕೆ ಮುಂಚೆ ಮಾಡ್ತಿದ್ವಿ ಕೇಕ್ ಕಟ್ಟಿಂಗು. ಸನ ಹುಟ್ಟಿದ ಮೇಲೆ ನನಗೆ ಸ್ವಲ್ಪ ಕೇಕೆಲ್ಲ ಏನಂತ ಇಷ್ಟ ಆಗಲ್ಲ. ಆ ಕಾರಣಕ್ಕೆ ಕೇಕ್ ಕಟ್ಟಿಂಗ್ಸ್ ಎಲ್ಲ ನಾವು ಸ್ವಲ್ಪ ಕಡಿಮೆನೇ, ನನ್ನ ಮಗಳು ಬಲವಂತಕ್ಕೆ ಮಾಡಬೇಕಾಗತ್ತೆ. ಹಾಗೆ ಇದು ಇನ್ನೊಂದು ದಿನದ ವಿಡಿಯೋ. ಇದು ನನ್ನ ಬರ್ತಡೇ, ನಂದು twenty six marriage day, twenty seven birthday.
ಬರ್ತಡೇ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ವಲ್ಲ, ಮತ್ತು ಬರ್ತಡೇ ದಿನ ಅಂತ ಸೆಲೆಬ್ರೇಷನ್ ಅಂತೆಲ್ಲ ಏನಿಲ್ಲ. ಹಾಗೆ ಆವತ್ತು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಆ ದೇವಸ್ಥಾನಕ್ಕೆ ಹೋಗಿ ಬರೋದಿತ್ತು. ಬಟ್ ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂಥೇಳಿ, ಪಾಪು ಚಿಕ್ಕದಿರೋದ್ರಿಂದ ಅವತ್ತು ಯಾಕೆ ಆಚೆ ಹೋಗೋದು, ಅದು ಈವ್ನಿಂಗ್ ಟೈಮಲ್ಲಿ ಅಂಥೇಳಿ ಹೋಗಲಿಲ್ಲ. ಬೆಳಗ್ಗೆ ಎಲ್ಲ ಕೆಲಸ ಎಲ್ಲ ಆಯಿತು. ಪೂಜೆ ಮಾಡೋಣ, ಬೆಳಗ್ಗೆನೇ ಮಾರ್ನಿಂಗ್ ಪೂಜೆ ಮಾಡೋಣ ಅಂದ್ಕೊಂಡೆ, ಟೈಮ್ ಸಾಕಾಗಲಿಲ್ಲ. ಮಗು ಚಿಕ್ಕದಿರೋದ್ರಿಂದ ನಾನು ಅಂದ್ಕೊಂಡಿದ್ದ ಟೈಮಲ್ಲಿ ಕೆಲಸ ಮಾಡಬೇಕು ಅನ್ನೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ದೇವ್ರ ಮನೆಯಲ್ಲಿ ಹೂವು ಎಲ್ಲ ತೆಗೆದುಬಿಟ್ಟು ಹೂವನ್ನೆಲ್ಲ ಜೋಡಿಸ್ಕೊಂಡೆ. ಈ ಕಡೆ ಹೊಸ್ಲು ಪೂಜೆ. ಅಷ್ಟರಲ್ಲಿ ಪಾಪು ಎದ್ಲು. ನನಗೆ ಏನಾದರೂ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ರೆ ಪಾಪು ಮಲಗಿದಾಗಲೇ ಮಾಡಬೇಕು. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಪಾಪು ಮಲಗಿದಾಗ ಮಾಡೋಣ ಅಂತ ಎಷ್ಟು ಟ್ರೈ ಮಾಡ್ತೀನಿ, ಆಗೋದೇ ಇಲ್ಲ, ಬೇಗ ಎದ್ದುಬಿಡ್ತಾಳೆ. ಇಲ್ಲಿ ನಮ್ಮ ಮನೆ ಹತ್ರ ಬೇರೆ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗ್ತಿದೆ, ಅವರು ಸೌಂಡ್ ಬೇರೆ ಮಾಡ್ತಾಯಿರ್ತಾರೆ. ಆ ಸೌಂಡಿಗೆ ಅವಳು ಆವಾಗವಾಗ ಎದ್ದೇಳ್ತಾ ಇರ್ತಾಳೆ. ನಾನು ತೂಗ್ತಾ ಇದ್ರೂ ಸಮ್ಟೈಮ್ಸ್ ಎದ್ದುಬಿಟ್ರೆ ಮಲಗೋದೇ ಇಲ್ಲ. ಅವಳನ್ನು ಎತ್ಕೊಂಡು ಇನ್ನೇನು ಮಾಡೋದು, ಇನ್ನು ಅವಳನ್ನು ಎತ್ಕೊಂಡೆ ಕೆಲಸ ಮಾಡ್ಕೊಳ್ಬೇಕಾಗತ್ತೆ. ಮಳೆ ಬಂದು ನಿಂತು ಹೋಗಿತ್ತು, ಹಾಗಾಗಿ ಅದನ್ನೆಲ್ಲ ಬಟ್ಟೆನಲ್ಲಿ ಒರೆಸ್ಕೊಂಡು ಬಾಗಿಲಿಗೆ ಹೊಸ್ ಅರಿಶಿನ ಕುಂಕುಮ ಹಚ್ಚೋಣ ಅಂತೇಳಿ. ನಾನು ಅಮಾವಾಸ್ಯೆ ದಿನ ಹೊಸ್ಲಿಗೆ ಏನು ಮಾಡ್ತೀನಿ ಅಂದರೆ, ಒಂದು ಬೌಲಲ್ಲಿ ಸ್ವಲ್ಪ ಮೊಸರು, ಅದಕ್ಕೆ ಅರಿಶಿನ ಹಾಕ್ಬಿಟ್ಟು ಹೊಸ್ಲನ್ನು ಹೊಸ್ಲ ಮೇಲೆ ಅರಿಶಿನ ಮತ್ತು ಮೊಸರು ಕಲಸಿರೋದನ್ನು ಹಚ್ಕೊಳ್ತೀನಿ. ಇದು ಮಾಡೋದ್ರಿಂದ ಮನೆಗೆ ನರದೃಷ್ಟಿ ಏನಾದರೂ ಕೆಡುಕಾಗಿದ್ದರೆ ಹೊರಟೋಗುತ್ತೆ. ಹಾಗೆ ನಿಂಬೆಹಣ್ಣು ಕೂಡ ಕಟ್ ಮಾಡಿ ಇಡ್ತೀನಿ. ಇವಾಗ ಮೊದಲಿಗೆ ನಾನು ಹೊಸ್ಲು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಹೂವನ್ನ ಬೊಟ್ಟೆಲ್ಲ ಇಟ್ಟ ಮೇಲೆ ಹೂವು ಜೋಡಿಸ್ತೀನಿ. ನಾನು ಜೋಡಿಸ್ತೀನಿ ಅಂದ್ಲು. ಅದಕ್ಕೆ ನಾನು ಆಚೆಯಿಂದ ಬಂದು ಜೋಡಿಸ್ಬೇಕು, ನಾನು ಇಲ್ಲಿಂದನೇ ಇಡ್ತೀನಮ್ಮ ಅಂತ ಇಡ್ತಾಯಿದ್ಲು. ಈ ಕಡೆ ಪಾಪುನ ಎತ್ಕೊಂಡು ಸ್ವಲ್ಪ ಕಷ್ಟನೇ, ಏನು ಮಾಡೋದು, ಸಮ್ಟೈಮ್ಸ್ ಇದೆಲ್ಲ ನಾವು ಏನೂ ಮಾಡೋಕ್ಕಾಗಲ್ಲ. ಈಗ ಹೊಸ್ಲು ಪೂಜೆ ಎಲ್ಲ, ಹೊಸ್ಲು ಅರಿಶಿನ ಕುಂಕುಮ ಎಲ್ಲ ಹಚ್ಚಾಯಿತು. ತುಳಸಿ ಗಿಡಕ್ಕೂ ಹಚ್ಚೋಣ ಅಂತೇಳ್ಬಿಟ್ಟು ಅದು ತೊಗೊಂಡು ಬಾ ಅಂತ ಕ ಹೇಳ್ತಾಯಿದ್ದೀನಿ. ಹಾಗೆ ತುಳಸಿ ತುಳಸಿ ಗಿಡಗಳು ಎಲ್ಲ ಗಿಡ ಹಾಳಾಗಿತ್ತು ತುಳಸಿದು. ಚಿಕ್ಕ ಚಿಕ್ಕ ಮೊಳಕೆ ಬರೋದಕ್ಕೆ ಬೀಜ ಹಾಕಿದ್ದೆ. ಚಿಕ್ಕ ಚಿಕ್ಕದಾಗಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಮೊಳಕೆ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ತುಳಸಿ ಮೊಳಕೆ. ನಾನು ತುಳಸಿ ಗಿಡದಿಗೆ ಅರಿಶಿನ ಹಚ್ಬಿಟ್ಟು ಬೊಟ್ಟಿಡೋಣ ಅಂದರೆ ನಮ್ಮ ಪಾಪು ಆ ಅರಿಶಿನ ಕುಂಕುಮನೇ ಕಿತ್ತು ಕಿತ್ಕೊಳ್ಳೋಕೆ ಹೋಗ್ತಾಳೆ. ಅವಳು ಆಗ ತಾನೇ ಎದ್ದಿರೋದ್ರಿಂದ ಕೆಳಗಡೆ ಹಾಕಿದ್ರೆ ಅಳ್ತಾಳೆ ಅನ್ನೋ ಕಾರಣಕ್ಕೆ ಎತ್ಕೊಂಡು, ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಮಳೆಯಲ್ಲಿ ಆಚೆ ಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಹಚ್ ಬೇಗ ಹಚ್ಬಿಟ್ಟು ಹೋಗೋಣ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಈ ಕಡೆ ಅವಳು ನನಗೆ ಅರಿಶಿನ ಕುಂಕುಮ ಎಳ್ಕೊಳ್ತಾ ಇದ್ದಾಳೆ. ಈ ಕಡೆ ನನ್ನ ಚಿ ದೊಡ್ಡ ಮಗಳು ವೀಡಿಯೋ ಮಾಡ್ಕೊಳ್ತಾ ಇದ್ದಾಳೆ.
ಹೊಸ್ಲಿಗೂ ಅರಿಶಿನ ಕುಂಕುಮ ಹಚ್ಚಾಯಿತು, ತುಳಸಿ ಅಮ್ಮನಿಗೂ ಹಚ್ಚಿದ ಮೇಲೆ ನಾನು ಸ್ಯಾರಿ ಉಟ್ಕೊಂಡು ಹಾಗೆ ಪೂಜೆ ಮಾಡೋಣ, ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋಣ ಅಂತ ತುಂಬ ಸಿಂಪಲಾಗಿರೋ ಸ್ಯಾರಿನೇ ವೇರ್ ಮಾಡ್ಕೊಂಡು ಬಂದೆ. ಈ ಕಡೆ ನಾನು ಕ್ಯಾಮ್ರಾ ಆನ್ ಮಾಡಿಟ್ಟಿದ್ದರೆ ನನ್ನ ಮಗಳು ಒಂದು ಗೊಂಬೆ ಇಟ್ಕೊಂಡು ಒಬ್ಬಳೇ ಆಟ ಆಡ್ತಾಯಿದ್ಲು.
ಹಾಗೆ ನನಗೆ ಸ್ಯಾರಿ ಕೂಡ ಕೊಡಿಸಿದ್ರು. ಅದನ್ನು ಉಟ್ಕೊಳ್ಳೋದಕ್ಕೆ ನಾನೆಲ್ಲೂ ಆಚೆ ಹೋಗ್ತಾ ಇಲ್ವಲ್ಲ, ಹಾಗಾಗಿ ಆ ಆ ಸ್ಯಾರಿನ ನಾನು ಉಟ್ಕೊಳ್ಳಿಲ್ಲ. ಆಲ್ಮೋಸ್ಟ್ ನಾನು ಬರ್ತಡೇಗೆ ಅಂತ ತೊಗೊಂಡಿದ್ದೆ, ಆ್ಯನಿವರ್ಸರಿಗೆ ಅಂತ ತೊಗೊಂಡು ಡ್ರೆಸ್ ತೊಗೊಂಡ್ರೆ ಹಾಕ್ಕೊಳ್ತೀನಿ, ಸ್ಯಾರಿ ಆದರೆ ಅದನ್ನು ಹಾಗೆ ಇಟ್ಕೊಂಡು ಇನ್ನೊಂದು ಸರಿ ಯಾವಾಗಾದರೂ ಉಟ್ಕೊಳ್ತೀನಿ.
ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ.
ಅಮಾವಾಸ್ಯೆ ದಿನ ಈ ಥರ ಹೊಸ್ಲಿಗೆ ಮೊಸರಿನಲ್ಲಿ ಅರಿಶಿನ ಹಚ್ಬಿಟ್ಟು ಆನಂತರ ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಒಂದು ಅಶ್ ನಿಂಬೆಹಣ್ಣಿಗೆ ಅರಿಶಿಣನ ಹಚ್ಚಿ ಮಧ್ಯದಲ್ಲಿ ಕುಂಕುಮ, ಇನ್ನೊಂದು ನಿಂಬೆಹಣ್ಣಿಗೆ ಕುಂಕುಮ ಹಚ್ಚಿ ಮಧ್ಯದಲ್ಲಿ ಅರಿಶಿನ ಹಚ್ಚಿ ಇಡೋದ್ರಿಂದ ಮನೆಗೆ ಏನೂ ಕೆಡುಕಾಗಲ್ಲ ಅನ್ನೋ ಉದ್ದೇಶದಿಂದ ನಾನು ಪ್ರತಿ ಅಮಾವಾಸ್ಯೆಗೂ ಇದೇ ಥರ ಇಡ್ತಾ ಹೋಗ್ತೀನಿ. ಬಟ್ ಸ್ವಲ್ಪ ದಿನದಿಂದ ನಾನು ಬಾಣಂತಿಯಾಗಿದ್ದ ಇದ್ನಲ್ವ, ಹಾಗಾಗಿ ಇಡ್ತಾ ಇರಲಿಲ್ಲ. ಈ ಅಮಾವಾಸ್ಯೆಯಿಂದ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಹಸ್ಬೆಂಡ್ಗೆ ಆ್ಯನಿವರ್ಸರಿಗೆ ಪ್ರತಿ ಸಾರಿನೂ ನನ್ನ ಕೈಲಾಗಿದ್ದಂತಹ ಚಿಕ್ಕ ಪುಟ್ಟ ಗಿಫ್ಟನ್ನ ಕೊಡ್ತಾ ಇರ್ತೀನಿ. ವರ್ಷ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ತೀನಿ. ಆ್ಯನಿವರ್ಸರಿಗೆ ಒಂದು ಸಾರಿ, ಅವ್ರ ಬರ್ತಡೇಗೆ ಕೊಡ್ತೀನಿ. ಈ ಸಲ ನಾನು ಅವರಿಗೆ ವಾಚ್ ಪ್ರೆಸೆಂಟ್ ಮಾಡಿದೆ. ಆ ವಾಚ್ ಚೆನ್ನಾಗಿದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಾಚನ್ನ ಶೇರ್ ಮಾಡ್ಕೊಳ್ತೀನಿ. ನನಗೆ ಅಂತ ಅವರು ಈ ಸಲ ಅಂದರೆ ಪ್ರತಿ ಸಾರಿನೂ ಒಂದು ಸರ್ಪ್ರೈಸಾಗಿ ಡ್ರೆಸ್ ಅಥವಾ ಸ್ಯಾರಿನ ಕೊಡಿಸೋರು. ಈ ಸಲ ಏನಿಲ್ಲ, ನನಗೇನೆ ಕರ್ಕೊಂಡೋಗಿ ಕೊಡಿಸಿದ್ರಲ್ವ, ಹಾಗಾಗಿ ಸರ್ಪ್ರೈಸ್ ಅಂತ ಏನು ಗಿಫ್ಟ್ ಕೊಡಲಿಲ್ಲ. ಸನ ಮಾತ್ರ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ನನಗೆ ಗಿಫ್ಟು ಕೊಡಲಿಲ್ಲ, ಏನೂ ಇಲ್ಲ. ಅಮ್ಮ ಬ ನಿನ್ನ ಆ್ಯನಿವರ್ಸರಿ ಗಿಫ್ಟ್ ಕೊಡ್ತೀನಿ ಗಿಫ್ಟ್ ಕೊಡ್ತೀನಿ ಅಂತ ಆ್ಯನಿವರ್ಸರಿ ದಿನ ಅಯ್ಯೋ ನಂಗೆ ಮರ್ತೇ ಹೋಯ್ತಮ್ಮ ಅಂತಂದ್ಲು. ಇನ್ನೂ ಚಿಕ್ಕವಳಲ್ವಾ, ಅವಳಿಗೆ ಕೊಡಬೇಕು ಅನ್ನೋ ಆಸೆ. ನನಗೆ ಯಾರಾದರೂ ಗಿಫ್ಟ್ ಕೊಟ್ಟರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಕೂಡ ಎಲ್ರಿಗೂ ಗಿಫ್ಟ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ನನಗೆ ಗೊತ್ತಿಲ್ಲ, ನನ್ನ ಹಸ್ಬೆಂಡು ನನ್ನ ಮಗಳು ಗಿಫ್ಟ್ ಕೊಡಬೇಕು ಅನ್ನೋ ಆಸೆ ಅದೇನೋ ಗೊತ್ತಿಲ್ಲ, ನಂಗೆ ಒಂದು ಸ್ವಲ್ಪ ಬೆ ಅವ್ರದ್ದೊಂಥರ ಅವ್ರೇನಾದರೂ ನಂಗೆ ಗಿಫ್ಟ್ ಕೊಡಲಿ ಅಂತೇಳಿ ಕಾಯ್ತಾ ಇರ್ತೀನಿ. ನಂತರ ಯಾರಾದರೂ ಇದ್ದೀರಾ ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಬ್ಬರು.
ದೇವ್ರ ಮನೇಲಿ ನಾನು ತುಂಬ ದೇವ್ರ ಐಟಮ್ಸ್ ಇಟ್ಕೊಂಡಿದ್ದೆ, ಬಟ್ ಇವಾಗ ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಪಾಪುವನ್ನ ಇಟ್ಕೊಂಡು ಮನೆ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ಳೋದ್ರಿಂದ ಮೇಂಟೈನ್ ಮಾಡೋಕ್ಕಾಗ್ದಿರೋ ಕಾರಣ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಈಗ ಬರೀ ಕಳಸ, ವಿಗ್ರಹಗಳು, ಸಾಯಿಬಾಬಾ ದೀಪ ಇಷ್ಟು ಇಟ್ಕೊಂಡಿದ್ದೀನಿ. ಈ ಕಡೆ ಉಪ್ಪಿನ ದೀಪ ಕೂಡ ಹಚ್ತೀನಿ. ಎರಡು ದೀಪ, ಒಂದು ಕಾಮಾಕ್ಷಮ್ಮ ದೀಪ, ಇನ್ನೊಂದು ಉಪ್ಪಿನ ದೀಪ ಹಚ್ತೀನಿ. ಇನ್ನೂ ಎರಡು ಬೆಳ್ಳಿ ದೀಪನೂ ಹಚ್ತಾ ಇದ್ದೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ತೊಳೆಯೋದಕ್ಕೂ ಟೈಮ್ ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ಜಾಸ್ತಿ ಇಟ್ಕೊಳ್ಳೋದಕ್ಕಿಂತ ಸ್ವಲ್ಪ ಸಿಂಪಲ್ಲಾಗಿ ಇಟ್ಕೊಳ್ಳೋಣ, ಪಾಪು ಸ್ವಲ್ಪ ದೊಡ್ಡವಳಾಗೋವರೆಗೂ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಇದು ಒಂದೊಂದು ಸಮ್ಟೈಮ್ಸು ಇದು ಇದಕ್ಕೆ ಇದನ್ನು ಕಡಿಮೆ ಮಾಡ್ಕೋಬೇಕು ಅನಿಸುತ್ತೆ. ಒಂದೊಂದು ಸಾರಿ ಏನಂತ ಕಷ್ಟ ಕೊಡೋಲ್ಲ, ಒಂದೊಂದು ಸಾರಿ ಮನೆ ಕೆಲಸ ಇದು ಎಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಕಷ್ಟ ಅನಿಸ್ಬಿಡುತ್ತೆ. ಹಾಗೆ ನಾನು ದೇವರಿಗೆ ಎಲ್ಲ ಎಲ್ಲ ದೇವ್ರುಗಳಿಗೂ ಹೂವು ಇಟ್ಕೊಂಡು ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂಥೇಳಿ ರೆಡಿ ಇಟ್ಕೊಂಡೆ. ಈ ಕಡೆ ನನ್ನ ಮಗಳು, ಅವಳನ್ನು ಎತ್ಕೊಂಡೆ ಆ ಕಡೆ ಈ ಕಡೆ, ಒಂದು ಕಡೆ ಕೂರ್ತಾ ಇಲ್ಲ.
ತಗೋತೀನಿ.
ನಾನು ಜೋಡಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಾನು ಮಾಡುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Thank you for watching. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ. ಹಾಗೆ ನಾನು ಇವು ಆವತ್ತಿನ ದಿನ ತೆಗೆದಿರುವಂತಹ ಸ್ವಲ್ಪ ಪಿಕ್ಕೆ ತಗೊಂಡಿದ್ದು, ಆ ಪಿಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಫುಲ್ ನಾನು ಫುಲ್ ನೋಡಿಬಿಟ್ಟು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.